ರುದ್ರ, ಬೆಂಗಳೂರಿನಿಂದ ಯಾವಾಗ ಬಂದು?
ನಿನ್ನೆ ರಾತ್ರಿ ಬಂದೆ ದಣ್ಯರ, ತುಂಬಾ ಹೊತ್ತಾಯಿತು, ಅದಕ್ಕೆ ಬರಲಿಲ್ಲ.
ಹೌದಾ? ಇರಲಿ, ಒಳಗಡೆ ನನ್ನ ಪಾದರಕ್ಷೆಗಳನ್ನು ತೆಗೆದುಕೊಂಡು ಬಾ ರುದ್ರ.
ಆಯ್ತ್ರಿ ದಣ್ಯರ, ಅಷ್ಟು ಹೋಗಿ ಬರುತ್ತೇನೆ.
ರುದ್ರ, ಇನ್ನೊಮ್ಮೆ ನನ್ನ ಪಾದರಕ್ಷೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬರಬಾರದು ರುದ್ರ. ನೀನು ಮಾಡುವ ಈ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ ರುದ್ರ, ನನ್ನ ಮನಸ್ಸು ಒಪ್ಪುವುದಿಲ್ಲ.
ಯಾಕೆ ದಣಿಯರ?
ನೀನು ಈ ಮನೆಗೆ ದುಡಿಯುವ ಆಳಾದರೂ ನಾವು ಆಳಂತ ತಿಳಿದುಕೊಂಡಿಲ್ಲ ರುದ್ರ. ನೀನು ನಮ್ಮ ಮನೆಯಂತೆ ನಡೆದುಕೊಳ್ಳುತ್ತಿರುವಿಯ. ನೀನೊಬ್ಬ ಕುಟುಂಬದ ಸದಸ್ಯನೆಂದು ತಿಳಿದುಕೊಂಡಿದ್ದೇವೆ. ನೀನು ದುಡಿಯುವ ಆಳಾದರೂ ನಮ್ಮ ಮನೆಯ ಮೇಲೆ ಶ್ರದ್ಧೆವನ್ನು ಇಟ್ಟು ದುಡಿಯುತ್ತಿದ್ದೀಯ ರುದ್ರ. ಇದು 25 ವರ್ಷಗಳಿಂದ ನಮ್ಮ ಮೇಲೆ ಶ್ರದ್ಧೆಯನ್ನು ಇಟ್ಟು ದುಡಿಯುತ್ತಿರುವಿ, ಹಾಗಂತ ನಾವು ತಿಳಿದುಕೊಂಡಿಲ್ಲ ರುದ್ರ. ನೀನು ಅಲ್ಲದೆ ನನ್ನ ಮನಸ್ಸು ಕೂಡ ಒಪ್ಪುವುದಿಲ್ಲ ರುದ್ರ. ನನ್ನ ವಯಸ್ಸಿನಲ್ಲಿ ಸರಿಸಮನ ಆದ ಮನುಷ್ಯ ಕೂಡ ನೀನು. ಹೀಗಿರುವಾಗ ನೀನು ಇಂಥ ಕೆಲಸ ಮಾಡುವುದು ನನ್ನ ಮನಸ್ಸು ಒಪ್ಪುವುದಿಲ್ಲ ರುದ್ರ, ನನ್ನ ಮನಸ್ಸು ಒಪ್ಪುವುದಿಲ್ಲ.
ಏಕೆ ಒಪ್ಪುವುದಿಲ್ಲ ದಣಿ? ನಾನು ಎಷ್ಟೇ ಆದರೂ ನಿಮ್ಮ ಮನೆಯ ಆಳು ಮಗ.
ಹಾಗಂತ ನೀನು ತಿಳಿದುಕೊಂಡಿದ್ದೀಯ ರುದ್ರ, ನಾವು ತಿಳಿದುಕೊಳ್ಳಬೇಕಲ್ಲ.
ನಮ್ಮ ಮನೆತನದ ಬಗ್ಗೆ ನೀನು ಎಷ್ಟು ದುಡಿತೀಯ ಅನ್ನೋದು ನನಗೆ ಗೊತ್ತು ರುದ್ರ. ನೀನು ಎಷ್ಟು ಅಭಿಮಾನವನ್ನು ಇಟ್ಟುಕೊಂಡಿದೆಯೋ ಅಷ್ಟೇ ನಮ್ಮ ಮನೆಯ ಮೇಲೆ ಅಭಿಮಾನ ಇಟ್ಟಿದೆಯೋ ರುದ್ರ. ಅಂದಾಗ ನೀನು ಒಬ್ಬ ಆಳ ಮಗಂತ ನಾನು ತಿಳಿದುಕೊಂಡಿಲ್ಲ ರುದ್ರ. ನಮ್ಮ ಮನೆಯ ಮೇಲೆ ವಿಶ್ವಾಸ ಶ್ರದ್ಧೆಯನ್ನಿಟ್ಟು ದುಡಿತಿರುವಿ. ಈ ಮನೆಯ ಮಾನ ಉಳಿಸಿದ ಮಾನ ರೀತಿಯ ಮನುಷ್ಯ ನೀನು.
ದಣ್ಯರ, ನೀವು ನನ್ನನ್ನು ಬಹಳ ನಂಬಿದ್ದೀರಿ ದಣ್ಯರ.
ನಂಬಬೇಕು ರುದ್ರ, ನಂಬಿದವರನ್ನು ನಂಬಲೇಬೇಕು.
ಇಷ್ಟು ಸಾಕ್ರಿ ದಣ್ಯರ, ನಮ್ಮ ಜೀವ ಇರೋ ತನಕ ಎಲ್ಲರೂ ನಗು ನಗುತ್ತಾ ಸ್ವರ್ಗದಾಗ ಕಾಲ ಕಳೆದು ಹೋದರಾಯ್ತು, ನಂಬಿಕೆಯಿಂದ ಬದುಕಿ ಹೋದರಾಯ್ತು. ದಣ್ಯರ, ಅವರು ಬಂದ್ರಿ?
ರುದ್ರ, ಬೆಂಗಳೂರಿಂದ ಯಾವಾಗ ಬಂದ್ಯಪ್ಪ?
ನಿನ್ನೆ ರಾತ್ರಿ ಬಂದೇನ್ರಿ ಅವರ. ನಿಮ್ಮ ಮಗ ಮಾಂತೇಶಪ್ಪ ದಣ್ಯರನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುವ ಹೊತ್ನ್ಯಾಗ ಬಹಳ ಅಡ್ಡಿ ಮಾಡಿದನ್ರಿ ಅವನು. ಯಾಕಂದ್ರಿ ಅವನು ಇನ್ನು 6 ವರ್ಷದ ಮಗು ನೋಡಿ. ಬೆಂಗಳೂರಿನಾಗಿರುವ ನಿಮ್ಮ ತಂಗಿ ಮನೆಯಲ್ಲಿ ಅವನನ್ನು ಬಿಟ್ಟು ಬರಬೇಕಾದ್ರೆ ನನ್ನ ಮನಸ್ಸು ಬಹಳ ನೊಂದುಕೊಂಡಿತ್ತು ಅವರ, ನೊಂದುಕೊಂಡಿತ್ತು. ನಿಮ್ಮ ತಂಗಿಯರೇ ನನ್ನನ್ನು ಸಮಾಧಾನ ಹೇಳಿ ಕಳಿಸಿಕೊಟ್ಟರು ಊರಿಗೆ.
ಹೌದಪ್ಪ, ಅವನಿನ್ನೂ ಚಿಕ್ಕವನಿದ್ದಾನೆ ನೋಡು. ಹಡಿದವರನ್ನ ಮರೆತು ಇರಬೇಕಾದ್ರೆ ಅವನಿಗಿನ್ನ ಬುದ್ಧಿ ಬೆಳೆಯಬೇಕು. ನೋಡು ರುದ್ರ, ಅವನು ಚೆನ್ನಾಗಿ ಓದಿ ವಿದ್ಯಾವಂತನಾಗಬೇಕು ಅನ್ನೋ ಆಸೆಯಿಂದ ತಾನೆ ನಾವು ಅವನನ್ನ ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ದು.
ಖಂಡಿತವಾಗಿ ಅವನು ದೊಡ್ಡ ವಿದ್ಯಾವಂತನಾಗೆ ಆಗುತ್ತಾನೆ ಅವರ. ನಮ್ಮ ದೊಡ್ಡ ದಣಿಯರಂಗೆ ನಮ್ಮ ಚಿಕ್ಕ ದಣಿ ಕೂಡ ಸುತ್ತ 40 ಹಳ್ಳಿ ಒಳಗೆ ನ್ಯಾಯ ಹೇಳುವ ನ್ಯಾಯವಂತನಾಗುತ್ತಾನೆ. ನಿಮಗೂ ಇದ್ದೊಬ್ಬ ಮಗ, ಗಂಡಾದರೂ ಅವನೇ, ಹೆಣ್ಣಾದರೂ ಅವನೇ, ಈ ಮನೆಗೆ ಮುಂದೆ ಯಜಮಾನ ಆಗುವನು ಅವನೇ.
ಹೌದಪ್ಪ, ನಮಗೇನು 10 ಮಕ್ಕಳಿಲ್ಲ, ಇರುವವನು ಒಬ್ಬನೇ ಒಬ್ಬ ಮಗ. ಆ ಮಗ ಚೆನ್ನಾಗಿ ಓದಿ ಬೆಳೆಯಬೇಕು ಎನ್ನುವ ಆಸೆ ನಮ್ಮದು. ಅಷ್ಟೇ ಅಲ್ಲ ರುದ್ರ, ಮಹಾಂತೇಶನಂತ ಮಗನನ್ನ ಪಡೆಯಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯವನ್ನೇ ಮಾಡಿರ್ಬೇಕು. ನೋಡಪ್ಪ, 10 ಅಮಾವಾಸ್ಯೆ ಒಪ್ಪತ್ತು ಊಟ ಮಾಡಿ ಹರಕೆ ಹೊತ್ತು ಹಡೆದಿರುವ ಮಗ ಅಪ್ಪ ಅವನು.
ಮಾದೇವಿ, ನೀನು ಮಗನನ್ನು ಅಡಿಯಬೇಕಾದರೆ ನೀನು ಒಬ್ಬಳೇ ದೇವರ ಹತ್ತಿರ ಹರಕೆ ಹೊತ್ತಿಲ್ಲ ಮಾದೇವಿ. ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ಈ ನಮ್ಮ ರುದ್ರನು ಕೂಡ ಹರಕೆ ಹೊತ್ತುತ್ತಾನೆ ಮಾದೇವಿ.
ಹೌದಾ?
ಹೌದು ಮಾದೇವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿದರೆ ಊರಲ್ಲಿರುವ ಎಲ್ಲ ದೇವರಿಗೂ ತುಪ್ಪದ ಅಭಿಷೇಕವನ್ನು ಮಾಡಿಸುತ್ತೇನೆ ಅಂತ ದೇವರಲ್ಲಿ ಹರಕೆ ಹೊತ್ತಿದ್ದ ಮಾದೇವಿ. ಅವನು ಸಣ್ಣವನಾಗಿ ನಮ್ಮ ಮನೆಯಲ್ಲಿ ದುಡಿದರು ನಮ್ಮ ಮನೆಯ ಮೇಲೆ ಎಷ್ಟು ಅಭಿಮಾನವನ್ನೇ ಇಟ್ಟುತ್ತಾನೋ ಅನ್ನೋದು
ರುದ್ರ, ನಿಜ ಎಂಥ ವಾತ್ಸಲ್ಯಮಯ್ಯಪ್ಪ ನೀನು. ನೋಡಪ್ಪ, ನಿನ್ನಂಥ ವಾತ್ಸಲ್ಯಮಯ್ಯನ ನಾನು ಈ ಪ್ರಪಂಚದಲ್ಲಿ ಎಲ್ಲಿಯೂ ನೋಡಿ ಇಲ್ಲ. ನಿನಗೆ ಮಕ್ಕಳಿಲ್ಲ, ಆದ್ರೆ ಮತ್ತೊಬ್ಬರಿಗೆ ಮಕ್ಕಳಾಗಿ ಅಂತ ನೀನು ಹರಕೆ ಹೊತ್ತಿಯಲ್ಲ. ನೋಡಪ್ಪ, ನಿನಗೂ ಆದಷ್ಟು ಬೇಗನೆ ಮಕ್ಕಳಾಗ್ಲಿ ಅಂತ ನಾನು ಆ ದೇವರಲ್ಲಿ ಹರಕೆ ಮಾಡ್ಕೊಳ್ತೀನಿ.
ಅವರ ಮಾತ್ನ್ಯಾಗ ವಿಷಯ ಹೇಳ್ದ ಮರ್ತು ಬಿಟ್ಟೇನ್ರಿ. ಈಗ ನನ್ನ ಹೆಂಡತಿ
ನಿನ್ನ ಹೆಂಡತಿ
ಅಡೆಯುವುದಕ್ಕಂತ ತವರ ಮನೆಗೆ ಹೋಗಿದ್ದಾಳೆ. ನಾನು ಕೂಡ ಇವತ್ತು ನನ್ನ ಹೆಂಡತಿ ಊರಿಗೆ ಹೊರಟಿದ್ದೇನೆ.
ಹೋಗ್ಲಾರ್ದ್ರೆ ಏನ್ ಮಾಡ್ತೀಯೋ? ಏ ರುದ್ರ, ಈ ವಿಷಯವನ್ನು ಇಷ್ಟು ದಿವಸ ಏಕೆ ಮುಚ್ಚಿಟ್ಟಿದ್ದೀಯೋ? ನಾವಿಬ್ಬಳರು ಗಂಡ ಹೆಂಡತಿ ಬಂದು ನೇರವಾಗಿ ನಿಮ್ಮ ಮನೆಗೆ ಬಂದು ಶ್ರೀಮಂತ ಕಾರ್ಯವನ್ನು ಮಾಡಿ ಮುಗಿಸುತ್ತಿದ್ದೀಯಲ್ವೋ? ಈ ವಿಷಯವನ್ನು ಮೊದಲೇ ಏಕೆ ಹೇಳಲಿಲ್ಲ?
ತಿಳಿಸಬೇಕೆ ಎಂದಿದ್ದಳಿ, ಯಾಕೋ ನನಗೆ ನಾಚಿಕೆ ಬಂತು, ಅದಕ್ಕೆ ತಿಳಿಸಲಿಲ್ಲ.
ಎಂಥ ಹುಚ್ಚಪ್ಪನೋ ನೀನು! ಬಿಚ್ಚು ಮನಸ್ಸು ಇದ್ದವರ ಮುಂದೆ ಯಾವುದೂ ಮುಚ್ಚಿಡಬಾರದು. ಮೆಚ್ಚಿಕೊಳ್ಳುವಂತವನ ಮಾತಿಗೆ ಯಾವತ್ತಿಗೂ ನಾಚಿಕೊಳ್ಳಬಾರದು ರುದ್ರ. ನೋಡು, ನಿನ್ನ ಹೆಂಡತಿ ಹೆರಿಗಾದ ಮೇಲೆ ನೀನು ನಿನ್ನ ಮಗನನ್ನು ಕರೆದುಕೊಂಡು ನೇರವಾಗಿ ನಮ್ಮ ಮನೆಗೆ ಬಂದು ಬಿಡ್ರಿ. ನಿನ್ನ ಮಗಳ ಕೊರಳಲ್ಲಿ ಚಿನ್ನದ ಸರವನ್ನೇ ಮಾಡಿ ಹಾಕಿಸ್ತೇನೆ.
ಅಲ್ಲ ರೀ, ಏನ್ ನೀವು ಮಗ ಹುಟ್ಟಿದ್ರೆ ಚಿನ್ನದ ಸರ ಹಾಕ್ತೀನಿ ಅಂತೀರ, ಮಗಳು ಹುಟ್ಟಿದ್ರೆ ಬೇಡ ಅಂತೀರೇನು?
ಅಲ್ಲೇ ಮಾದೇವಿ, ಇವನ್ ಗಂಡು ದೇವರಿಗೆ ಬಿಡ್ತಿದ್ದ, ಬರೀ ಗಂಡೇ ಹುಟ್ಟೋದು.
ರುದ್ರ, ಹೆಣ್ಣು ಹುಟ್ಟುತ್ತೆ, ಗಂಡೇ ಅಲ್ಲ. ನೋಡಪ್ಪ, ನಿನಗೆ ಹೆಣ್ಣು ಮಗು ಹುಟ್ಟಿದ್ರೆ ಖಂಡಿತವಾಗಿಯೂ ನಮ್ಮ ಮನೆಗೆ ಕರೆದುಕೊಂಡ್ ಬಾ. ಆ ನಿನ್ನ ಮಗಳಿಗೆ ಚಿನ್ನದ ಪದಕವನ್ನ ನಾನು ಹಾಕಿ ಕಳಿಸ್ತೀನಿ.
ನೋಡಿ, ಮೊದಲು ನನ್ನ ಹೆಂಡತಿ ತಣ್ಣಗ ಹೆರಿಗೆ ಆಗಲಿ, ಆಮೇಲೆ ಯಾರ್ಯಾರು ಏನೇನು ಹಾಕಬೇಕಂತ ಮಾಡಿದ್ದೀರೋ ಅದನ್ನು ಹಾಕುವಂತ್ರಿ. ನಾನು ಇವತ್ತು ನನ್ನ ಹೆಂಡತಿ ಊರಿಗೆ ಹೊರಟಿದ್ದೇನೆ.
ಹೋಗಿ ಬಾ ರುದ್ರ, ದೇವರು ನಿನಗೆ ಒಳ್ಳೇದ ಮಾಡಲಿ.
ಆಯ್ತಪ್ಪ ರುದ್ರ, ಹೋಗು ಬಾ. ಆ ದೇವರು ನಿನಗೆ ಒಳ್ಳೇದ್ ಮಾಡ್ಲಿ.
ಮಾದೇವಿ, ಈ ನಿನ್ನ ಕೋಗಿಲೆಯ ಕಂಠದಿಂದ ಸಿಹಿ ಮುತ್ತಿನ ಕಾಣೆ ನೀಡುವೆ.
ಹಾಗೆ ಆಗ್ಲಿ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಯಕ್ಕೆ. ಓಹೋ ಗೆಳತಿ ನನ್ನ ಒಡತಿ, ಓಹೋ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆನೆ, ನನ್ನ ಉಸಿರಿಗೆ ಉಸಿರಾದೆನೆ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಯಕ್ಕೆ.
ನನ್ನ ಹೃದಯ, ನನ್ನ ಹೃದಯ, ನನ್ನ ಬಾಳಿಗೆ ಬೆಳಕಾಗಿದೆ, ನನ್ನ ಉಸಿರಲ್ಲಿ ಉಸಿರಾಗಿದೆ, ನೀಡು ನೀಡು.
ಸಿಹಿ ಮುತ್ತಿನ ಏ ಹೇ, ಏ ಹೇ.
ಕನಸೆಲ್ಲವೂ ಕನಸಾಯಿತು, ಒಂದು ಬಾಳ ಬೆಳಕಾಯಿತು. ನನ್ನೊಲವ ನನ್ನ ಚೆಲುವ ಬಳಿ ಬಂದು ಸಿಹಿ ಮುತ್ತು ನೀಡು.
I love you. ಈ ಪ್ರೇಮದ ಸವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನೆ. ಈ ಪ್ರೇಮದ ಸವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನೆ. ನನ್ನೊಲವೇ ಬಾರೆ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.